ನಮಸ್ಕಾರ gamers, welcome back to another video. ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡ್ ಭಾಳ ಸ್ಪೆಷಲ್ ಆಗತೈತಿ, ಯಾಕಂದ್ರೆ ನಮ್ಮ ಗೇಮ್ನಾಗ ಜಾನಿ ಸಿನ್ಸ್ ಬಂದಾನ. ಜಾನಿ ಸಿನ್ಸ್ ಕಾಕಾಗ ಹೊಡೆದೇನ್ರಿ, ಅದು ನೋಡ್ರಿ ಗೇಮ್ ಪ್ಲೇ. ಮತ್ತು ಸೊ ಗೈಸ್, ನಾ ಇದ್ರಾಗ ಡೈಮಂಡ್ 3ನಾಗ ಇದ್ದೆ ರೀ ಈ ಗೇಮ್ ಪ್ಲೇನಾಗ. ಅದ್ರಾಗ ಎಂಥ ಲಾಬಿ ಕಳ್ಸ್ಯಾರ ರೀ free fire ದವ್ರ ಅಂತ ನೀವು ನೋಡ್ರಿ. ಇಷ್ಟು ನೂಬ್ಡೆ ಪ್ಲೇಯರ್ಸ್, ಹೇ ಹೇ 23 ಕಿಲ್ ಆಗೈತ್ರಿ. ಮತ್ತು ನಂದು ಇದ್ರಾಗ ಮ್ಯಾಚ್ ಬೇಕ್ರಿ. ಮತ್ತು ನೀವು ಗೇಮ್ ಪ್ಲೇ ನೋಡ್ರಿ ಬರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಈ ಜಸ್ಟ್ ಕಾಮಿಡಿ ಪರ್ಪಸ್ ಆಗೈತ್ರಿ, ಹಂಗೆ ಮಸ್ಕಿರಿಗೆ ಹಾಕೇನಿ ನೋಡ್ರಿ, ಎಂಜಾಯ್ ಮಾಡ್ರಿ. ಇಂಥ ಎಂಥ ಲಾಬಿ ಬಂದೈತೆ ಅಂತ ನೀವು ನೋಡ್ರಿ. Okay, let's go guys, enjoy ಮಾಡೋಣ ಬರ್ರಿ. ವಾ, ಒಬ್ಬ ಹೋದ, ಇವ್ ನೋಡು. ಏ ಇಲ್ಲದೇನೋ ಕಾಕ, ನಾ ಅವ್ನ್ಗೆ ಇಲ್ಲಿ ಹೊಡೆದೇನು, ಮತ್ತೆ ಯಾಕೆ ಮ್ಯಾಲ ಹೋಗ್ತೀವಿ ಮಾರೇ ನೀ? ಯಪ್ಪ, ಏ ಎಂಥ ಲಾಬಿ ಕಳ್ಸ್ಯಾನು ಮಾರೇ ಅವ. ಏ ಇವ್ ನೋಡಲ್ಲ, ಓ ಹೋ ಹೋ ಹೋ, SK killer ನಿಮ್ಮ ಅಜ್ಜಿ ಪಿಂಡ ಯಾನ ಮನೆ ಹೆಟ್ ಬಿತ್ತಿವಂಗ. ಇವ್ ಯಾರ್ರಿ ಇವ? ಅಲ್ಲಿ ಇಲ್ಲಿ ಇಲ್ಲಿ ಏ ಹೊಡಿತಾನಲ್ಲೂ, ಚೆನ್ನಾಗಿ ಹೊಡ್ದಂಗೆ ಹೊಡ್ಯಾತಾನಲ್ಲ ಇವ. ನಾ ಪಾಪು ಇದ್ದಂಗೆ. ಅಯ್ಯಪ್ಪ, 1 HP. ಹೂವ ಯವ್ವ ಅವ್ವ, 1 HP ಉಳಿಸಿದ್ನಲ್ಲೋಪ್ಪ. ಏಪ್ಪ, ಎಂಥ ಲಾಬಿ ಐತ್ರಿ ಇದು, ಡೇಂಜರ್ ಲಾಬಿ ಐತಿ. ನಂದು ಇನ್ನೂ 2 ಕಿಲ್ ತೊಗೊಂಡಿಲ್ಲ. ಒಪ್ಪಿ 1 ಕಿಲ್ ಬಂತು, 2 ಕಿಲ್ ಬಂತು. ಅಬ್ಬಾ ಬಂತ್ರಿ ಗೈಸ್, ನನ್ನ ಕಿಲ್ ಬಂತು. 4 ಕಿಲ್ ಇಲ್ಲೇ ಇಳ್ತಾ ಇಳ್ತಾ ಇಡ್ತ. ಇದ ಮಾತಿಗೆ ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಗೈಸ್, ಇಲ್ಲಿ ಇನ್ನೊಬ್ಬ ಕೆಳಗೆ ಅದಾನ್ರಿ ಎನಿಮಿ, ಅವಂಗೂ ನೋಡ್ಕೋಬೇಕು, ಯಾಕಂದ್ರೆ ಭಾಳ ಇಂಪಾರ್ಟೆಂಟ್ ಆಕೈತಿ. ಯಾಕಂದ್ರೆ ಈಗ ನಮ್ದು 4 ಕಿಲ್ ಆಗೈತ್ರಿ. ಹಾಂ, ಚಲೋ ಹೊಂಟೈತಿ ಗೇಮ್ ಪ್ಲೇ, ಹಳ್ಳ ಹಿಡ್ಸೋದು ಬೇಡ. ಹಾಂ, ಎಲ್ಲದೀಪ? ಏಯ್ ಏಯ್ ಯಪ್ಪ ಸಿಂಹ, ಏ ಏನಾಯ್ತು ನಿಂದ ಹೆಸರು ಕಾಕಾ? ಕ್ಯಾರ ಐತಿರ ನಾಮ? ಸಿಂಹಾನ್ಸ ಸಿಂಹುನ್ಸ ಏನು ಮಾರ್ಯ ನಿಂದ ಹೆಸರು? ಹಾಂ, ಹಿಂಗ್ಯಾಕೆ ಇದೇನಿದೆ ಹೆಸರು? ಬರ್ರಿ ಗೈಸ್, ಇಲ್ಲಿ ನಮ್ದು ಡಾಮಿನೇಟಿಂಗ್ ಆಗೈತಿ, 5 ಕಿಲ್ ಆಗೈತಿ. ಬರ್ರಿ, ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬರೋಂ ಬರ್ರಿ. ಎಲ್ಲಿ ನೋಡ್ಕೊಂಬರೋ ಜರೂರತ್ತೆ ಇಲ್ಲ, ಕೆಳಗೆ ಎನಿಮಿ ಬಂದ. ಏ ಕಾಕ, ಇಲ್ಲೇ ನೋಡಿಲ್ಲ, ನಾನು ನೋಡಿದೆ ಕಾಕ ನಿನಗೆ, ನೀ ಎಲ್ಲಿ ಹೋಗಿ ಅಲ್ಲಿ ಬಂದು ಹೊಡಿತೇನೆ ಮಂಗ ಮಗನ. ತಗೋರಿ ಗೈಸ್, ಇಲ್ಲಿ ನಮ್ದು ಟೀಮ್ ವೈಪೌಟ್ 6 ಕಿಲ್ಸ್ ಇಳ್ತಾ ಇಳ್ತಾ ಭಾರಿ ಖತರ್ನಾಕ್ ಗೇಮ್ ಪ್ಲೇ ಆಗೈತಿ. ಬರ್ರಿ, ಈಗ ಎನಿಮಿ ಎಲ್ಲದಾರ ನೋಡ್ಕೊಂಬರು. ಸೊ ಗೈಸ್, ಇಲ್ಲಿ ಯಾರು ಎನಿಮಿ ಅದಾರ ಈಗ ಹಿಡ್ದಿಂದ ಮಂಗನ ಮಗ ಆ ಕಡೆ ಯಾರಿಗೂ ಹೊಡ್ಯಾತಾನ. ಇಲ್ಲಿ ನೋಡ್ರಿ, ಇಲ್ಲಿ ನಾ ಈಗ ನಾ ಕಂಡೆ, ನನಗೆ ಹೊಡ್ಯಾಕ ಟ್ರೈ ಮಾಡತ್ತಾನ ಬಾಡ್ಕೋ ಈ ಕಡೆಗೆ. ಆ ಶಿಕ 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 ಉಪ್ಪಿ ಉಪ್ಪಿ. Let's go guys, ಇಲ್ಲಿ ನಮ್ಮ ಮತ್ತೊಮ್ಮೆ ಟೀಮ್ ವೈಪೌಟ್. ಎಂತ ಲಾಬಿ ಐತ್ರಿಪ್ಪ, ಕೊಂಡ ಲಾಬಿ. ಅವನು ಚೆಡ್ ಯಾರ್ದು 12 ಆಕೈತೆ ನೋಡ್ರಿ ಟೀಮೇಟ್ಸಿಂದ, ಅಂದ್ರೆ ಪ್ಲೇಯರ್ಸಿಂದ. ಹಾಂ, ಇಂಥ ಎಂಥ ಲಾಬಿ ರೀ ಗೈಸ್ ಇದು. ಬರ್ರಿ ಗೈಸ್, ಎಂಜಾಯ್ ಮಾಡ್ರಿ ನೀವು ಗೇಮ್ ಪ್ಲೇ, ಕಾಮೆಂಟ್ರಿ. ಜಾನಿ ಸಿನ್ಸ್ ಅಣ್ಣ ಎಲ್ಲದಾನ ಅನ್ನೋದು ನೀವು ಅಲ್ಲಿ ತನಕ ವೇಟ್ ಮಾಡಬೇಕಾ ನೀವು. ಜಾನಿ ಸಿನ್ಸ್ ಅಣ್ಣಾಗ ಹೊಡೆದಿದ್ದು ನೋಡ್ರಿ ಬರ್ರಿ. ಓಕೆ, ಬರ್ರಿ ಬರ್ರಿ ಗೈಸ್, ಇಲ್ಲಿ ಪೀಕಿಗೆ ಬಂದೆ, ಬಟ್ ಇಲ್ಲಿ ಮುಂದೆ ಫೈಟ್ ನಡೆಯತೈತಿ. ಬರ್ರಿ ಇಲ್ಲಿ, ಇಲ್ಲೇ ಅದಾರ ಎನಿಮಿ. ಬರ್ರಿ ಗೈಸ್, ಪೀಕ್ನ್ಯಾಗ ಮತ್ತೆ ಏ ಕಿಲ್ ಚೂರಿ, ಓ ಮೈ ಗಾಡ್, ಕಿಲ್ ಬಂತು, ಕಿಲ್ ಬಂತು. ಗೋಪಾಲ್ ಕಾಕಾ ಹೋದಿ, ಇವನು ಹೋದ ಸರಿ ಅಪ್ಪ. ಬರ್ರಿ ಗೈಸ್, ಇಲ್ಲಿ ನಮ್ದು ಇಳ್ತಾ ಇಳ್ತಾ ಬಂದಾಗ ಬಂದಾಗ ಯಾರು ಕಿಲ್ ಆತಲ್ರಿ. ರಾಜಾ ಹುಲಿ, ರಾಜು ರಾಜಾ ಯಾರು ಸತ್ರಿ ಇಲ್ಲಿ. ಬರ್ರಿ ಗೈಸ್, ಇಲ್ಲಿ ನಮ್ದು ಇಳ್ತಾ ಇಳ್ತಾ ಮತ್ತೆ 2 ಕಿಲ್ ಸಿಕ್ತಿರಿ ಇಲ್ಲಿ ಪೀಕ್ನ್ಯಾಗ ಬಂದ. ಮತ್ತೊಬ್ಬ ಎನಿಮಿ, ಹಾ ಬಾರು ಹುಲಿ ಓಪಿ, ಇವಂಗು ಹೋದ ಇವನು, ರಾನಿ ಭಯ್ಯ ನೀನು ಹೋದಿ. ಬರ್ರಿ ಗೈಸ್, ಇಲ್ಲಿ 3 ಕಿಲ್ಲ 10 ಕಿಲ್ ಆಗ್ಯಾವ ನಮ್ಮ. ಇನ್ನೂ 16 ಮೆಂಬರ್ಸ್ ಅದಾರ, 15 ಮೆಂಬರ್ಸ್, ಸಾರಿ, ನಾವೊಬ್ಬ ಬಿಟ್ಟು. ಬರ್ರಿ ಗೈಸ್, ಇಲ್ಲಿ ಬಂದಾಗ 3 ಕಿಲ್ ಬಾಚ್ಕೊಂಡ್ಬಿಟ್ಟೆ. ಇಲ್ಲಿ ಒಂದು ಕಿಲ್ ಚೋರಿ. ಬರ್ರಿ, ಈ ಜಾನಿ ಸಿನ್ಸ್ ಅಣ್ಣ ಎಲ್ಲದಾನ ನೋಡೋಣ್ರಿ. ಅವ್ನ್ ಹೊಡಿಯೋ ತನಕ ನನ್ಗೆ ಸಮಾಧಾನ ಇಲ್ರಿ ಈಗ ಏನ್ರಿ. ಬರ್ರಿ ಈಗ ಅವ್ನ್ ಹೊಡಿಯೋಣ. ಸೊ ಗೈಸ್ ಬರ್ರಿ, ಇಲ್ಲಿ ಫುಟ್ ಸ್ಟೆಪ್ಸ್ ಬರತೈತಿ. ಬಾಜು ಕಾಕ ಯಾರೋ ಇಲ್ಲಿ ಅದಾರ. ಇಲ್ಲಿ ಓಡಾಕತ್ತಾನ ನೋಡ್ ಕಾಕ. ಏ ಕಾಕ, ಏ ಜಾನಿ ಸಿನ್ಸ್, ಏ ಜಾನಿ ಸಿನ್ಸ್ ನೋಡು ಇಲ್ಲಿ, ಜಾನಿ ಸಿನ್ಸ್ ನೋಡಲ್ಲೇ, ಜಾನಿ ಸಿನ್ಸ್ ಅಂಟಿಗೆ ಬಿತ್ತ. ಜಾನಿ ಸಿನ್ಸ್ ಅಂಟಿ ಇದ್ಲಕ್ಕಿ, ಜಾನಿ ಸಿನ್ಸ್ ಹುಡುಗ ಎಲ್ಲ ಅಂಟಿ ಇದ್ಲು ಜಾನಿ ಸಿನ್ಸ್. ಬರ್ರಿ ಗೈಸ್, ಇಲ್ಲಿ ನಮ್ದು 11 ಕಿಲ್ ಪೀಕ್ನ್ಯಾಗ. ಬರ್ರಿ ಗೈಸ್, let's go. ಮತ್ತೆ ಎಲ್ಲಿ ಮೀ ಅದಾರ ಎಲ್ಲದಾರ ನೋಡ್ಕೊಂಡ್ ಬರುಂ ಬರ್ರಿ. ಅದಕ್ಕಿಂತ ಮೊದಲು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಂಡ್ಬಿಡ್ರಿ. ಇಲ್ಲಿ ಹಿಟ್ ಲಿಸ್ಟ್ ತೊಗೊಂಡೇನಿ, ಹಿಟ್ ಲಿಸ್ಟ್ ಈ ಕಡೆ ಕೆಳಗೆ ತೋರ್ಸತೈತಿ, ಅಲ್ಲಿ ಹೋಗೊಂಬರ್ರಿ. ಹೋಗೋನು ಹಿಟ್ ಲಿಸ್ಟ್ ನಾವು ಇಲ್ಲೇ ತೋರ್ಸತ್ತ. ಏ ಇಲ್ಲದ ನೋಡಿ, ಏ ಹುಲಿ ಹುಲಿ ಹುಲಿ, ಏ ತಗೋ. ಓ ಮೈ ಗಾಡ್, ಇದೇನಿದೆ ಅಪ್ಪ, ಅಟ್ಟು ಕೊಟ್ಟು ಹೆಡ್ ಶಾಟ. ಅಬ್ಬಾಬಾಬಾ, ಏನಿದ್ ನನ್ನ ಗೇಮ್ ಪ್ಲೇ. ಅಬ್ಬಾಬಾಬಾ, ನೋಬ್ಡ್ಯಾಗ ಹೊಡೆದು ಎಷ್ಟು ನಾಟಕ ಮಾಡತ್ತೇನೆ ನೋಡ್ರಿ ನಾ. ಹಗ್ಗ ನೋನ್ ಬರ್ರಿ, ಇಲ್ಲಿ ಹಿಟ್ ಲಿಸ್ಟ್ ನಾವು ಮತ್ತೆ ಸತ್ತ. ಈ ಲಾಬಿ ಅನ್ನೋದು ಲಾಬಿ ಖತರ್ನಾಕ್ ಲಾಬಿ ಐತ್ರಿ. ಬರ್ರಿ ಗೈಸ್, ನಿಮ್ದು 12 ಕಿಲ್ ಆಗೈತಿ. ಲಾಸ್ಟ್ ತನಕ ನೋಡ್ತೀರಿ, ಭಾರಿ ಮಷ್ಕಿರಿ ಐತಿ. ಅಲ್ಲಿ ಕಾಕ ನೋಡಲ್ಲಿ ಎನಿಮಿ ಓಡಬೇಡ ಕಾಕ, ಕಂಡಿನಿ ನೀ ಕಂಡ್ರ ನಿನ್ ಖತಮಾನ ಮಾಡ್ತೇನೆ. ಮತ್ತು ರಾಜ ಹುಲಿ ಪೀಕ್ನ್ಯಾಗ ಹೊಡೆದಿದ್ದೆ ಅಲ್ಲೋ ಕಾಕ, ನಿನಗೆ ಮತ್ತು ನನ್ನ ಮುಂದೆ ಬರ್ತೀಯಲ್ಲೋ ಮಾಮ. ಬರ್ರಿ ಗೈಸ್, ಇಲ್ಲಿ ನಮ್ದು 13 ಕಿಲ್ಲ. BR ರ್ಯಾಂಕ್ನಾಗ ಇಂಥ ಲಾಬಿ ಕಳ್ಸ್ಯಾರಂದ್ರೆ ಫ್ರೀ ಫೈರಿಗೆ ಮೆಚ್ಚಬೇಕ್ರಿ ಅವನು. ಡೈಮಂಡ್ 3ನಾಗ ಅದು ಹೀರೋ ಕಡೆ ಬಂದಾಗ ಈ ನಮ್ಮನೆ ಲಾಬಿ ಬರ್ತೈತಂದ್ರೆ ನೀವು ತಿಳ್ಕೊರಿ. ಎಂಥ ಗಂಡ ಲಾಬಿ ಇರ್ಬೇಕಿದೆ. ಬರ್ರಿ ಗೈಸ್, ಮತ್ತೆ ಯಾರ ಟೀಮೇಟ್ ಅದಾರೇನ್ರಿ ಇವ್ರದ್ದು ನೋಡ್ಕೊಂಬರುಂ ಬರ್ರಿ. ಸೊ ಗೈಸ್, ಇಲ್ಲಿ ಕ್ಲಾಕ್ ಟವರಿಗೆ ಬಂದೆ. ಇಲ್ಲಿ ಹಿಟ್ಲಿಸ್ಟ್ ನಾವು ಇದ್ದಾನಂದ ಮತ್ತೊಂದು ಹಿಟ್ಲಿಸ್ಟ್ ಮಾಡ್ಕೊಂಡೆ. ಬಟ್ ಇವ್ ಯಾವ್ರಿ ಇವ? ಅಲ್ಲಿ ಇಲ್ಲಿ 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 ಇವ್ ಯಾವ ಮಾರ ತುಗು ಗೋಪಾಲ್ ಗೋಪಾಲ್ ಕಾಕ, ಮತ್ತು ನೀ ನನ್ನ ಕೈಯಾಗ ಸತ್ಯಲ್ಲ ಹೋಗಕ್ಕ. ಇವರೆಲ್ಲ ಪೀಕ್ನ್ಯಾಗ ಹೊಡೆದವ್ರಿ, ಮತ್ತೆ ಇಲ್ಲಿ ಬಂದು ಎಟ್ಟು ತಿಂಡಿ ಮಾಡತ್ತಾರ ನೋಡ್ರಿ ಇವ್ರ. ಬರ್ರಿ, ಇಲ್ಲೊಬ್ಬ ಈ ಕಡೆ ಬಾ, ಏನಿವೆ ಅದಾನ ಅಲ್ಲಿ ಇಲ್ಲಿ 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 ಕಂದ, ಯಕಡೆ ಹೊಂಟಿಯೋ? ಏ ಬಾ, ಒಂದ್ರ ಹೆಡ್ ಬೀಳು ಮಾರ್ಯ. ನೋವಾ ಗೇಮ್ ಪ್ಲೇ ಒಮ್ಮೊಮ್ಮೆ ಹಿಂಗ ಆಕೈತಿ, ಒಮ್ಮೊಮ್ಮೆ ಕರೆಕ್ಟ್ ಇರ್ತೈತಿ. ಇಲ್ಲದಿ ಬಾ ಬಾ, ಹೊರಗೆ ಬಾ, ಹೊರಗೆ ಬಾರು ಕಾಕ. ಅಯ್ಯೋ ಬಿದ್ದೆ ಕೆಳಗೆ ಅವನು. ಎಲ್ಲದಿಯೋ? ಅಯ್ಯೋ ನಾಲ್ಕು ಕಿಲ್ ಚೋರಿ. ಬರ್ರಿ, let's go guys. ಇಲ್ಲಿ ನಮ್ದು 15 ಕಿಲ್, ಇನ್ನು 11 ಮೆಂಬರ್ಸ್ ಅದಾರ. ಏನ್ರಿ ಗೈಸ್, 20 ಮೇಲೆ ಕಿಲ್ ಆಕೈತಿ. ಇಲ್ಲಿ ನೋಡೋಣ ಬರ್ರಿ. ಇಲ್ಲಿ ಗಾಡಿ ತೊಗೊಂಡು ಓಡುದ್ ಚಲೋ ರೀ, ಯಾಕಂದ್ರೆ ಮುಕ್ಳು ಹರಿ ಹಂಗಲ್ಲಿ ಎನಿಮಿ ಅದಾರ ರೀ. ಹೋಗೋ ನೋವುನ, ಏನು ಗಾಡಿ ಹೊಡಿತೀನೋ ಮಾರ್ಯಾನ. ಏ ಸಾಯ್ತೇನೋ ಮಾರ್ಯಾನ, ಇಲ್ಲೇ ಸಾಯ್ತೇನ. ಝೋನು ಲಾಸ್ಟ್ ಝೋನ್ ಬಂತ್ರಿ ಗೈಸ್, ಇಲ್ಲೇ ಸಾಯ್ತೇನ್ರಿ ಪಕ್ಕನ. ಹಿಂಗಾದ್ರೆ ಏನ್ರಿ ಇದು? ಇಲ್ಲೇ ಇಲ್ಲೇ ಇದು ಕುಂದ್ರುಮ್ ಬರ್ರಿ, ಇಲ್ಲಿ ಟವರ್ ಮೇಲೆ. ಇಲ್ಲಿ ಯಾರ ಎನಿಮಿ ಇದ್ರ ಬಂದ್ರು ಹೊಡೆದ್ ಬಿಡುಮ್ ಬರ್ರಿ ಗೈಸ್. ಎಲ್ಲದಾರ ನೋಡ್ಕೊಂಬರೋಣ, ಎನಿಮಿ ಏನು ಬರ್ತಾರೋ ಇಲ್ಲೋ ನೋಡುಮ್ ಬರ್ರಿ. ಆ ಟವರ್ ಕಡೆ ನಿಂತಿಂತಂದ್ರು ಬ್ಯಾಸರ ರಾತ್ರಿ. ಬಟ್ ಇಲ್ಲಿ ರಿವೈವ್ ಮಾಡಿದಾರಿ ಅಷ್ಟೊತ್ನ್ಯಾಗ, ಮತ್ತೆ ರಿವೈವ್ ಮಾಡಿದಾರಿ ಇಲ್ಲಿ. ಅವ ಪುಣ್ಯಾತ್ಮ ಯಾರು ರೀ ಪಾ ರಿವೈವ್ ಮಾಡ್ದವ? ಎಲ್ಲಿ ಅದು ಯೋಗಾಕಾನಿ? 15 ಸೆಕೆಂಡ್ನಾಗ ಮಾಡಿದ ನೋಡ್ರಿ ಅವನು ರಿವೈವ್.
ಎಲ್ಲಿದ್ಯೋ ಹುಲಿ? ಅಯ್ಯ ಏ ಇಲ್ಲಿ ಒಳಗೆ. ಹೇ ಕಾಕ, ನನಗೇನು ತಿಳಿದಿಲ್ಲ. ಯಪ್ಪು, ಗನ್ಗಿನ್ ಏನಿಲ್ಲ, ರಿವೈವ್ ಮಾಡಿದೆ ಅಂದ್ರೆ ನೀನು ಗಂಡು ಹುಲಿ ಬಿಡಪ್ಪ, ನೀ ವೆಬ್ ಹುಲಿ ನೀ. ಬರ್ರಿ ಗೈಸ್, ಇಲ್ಲಿ ನಮ್ದು 16 ಕಿಲ್. ಹಾಂ, ಬರ್ರಿ ಉಡ್ಸ್ಬೇಕಾದ್ರೆ. ಬಟ್ ಬ್ಯಾಡ ನಮಗ, ನಾವು M4A1ಲೇನ ಮಾಡ್ತೀವಿ ಗೇಮ್ ಪ್ಲೇ. ಬಟ್ ರಿವೈವ್ ಮಾಡಿದ ಎಲ್ಲಿ ಇಳಿದ್ರ ಅವರು ಕಾಕಾಗಳು ಅಂತ ತಿಳಿದಿಲ್ಲ ನನಗಂತೂ. ಹಾಂ, ಬರ್ರಿ ಗೈಸ್, ಮತ್ತೆ ಎಲ್ಲಿ ಅದಾರ ಎನಿಮಿ ಅಂತ ನೋಡ್ಕೊಂಡ್ ಬರೋಣ. ಯಾಕಂದ್ರೆ 16 ಕಿಲ್ ಆಗೈತಿ, 23 ಕಿಲ್ ಆಗೈತಿ ರೀ ಗೇಮ್ ಪ್ಲೇ. ಬರ್ರಿ, ಇಲ್ಲಿ ಅದ ಅಂತ ಹೇಳ್ರಿ. ಇಲ್ಲಿ ಫುಟ್ ಸ್ಟೆಪ್ ಬಂತ, ಫುಟ್ ಸ್ಟೆಪ್ ಬಂತ ಬಂತ ಕಾಕಾ, ಬಂತ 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 ಬಂತ. ಮತ್ತೆ ಗೋಪಾಲ್ ಹಿಂಗಣ್ಣ, ಏನಣ್ಣ ನಿನ್ ಲೀಲೆ ಇದೇನಿದೆ? ಎಲ್ಲಿ ಬರ್ತಿ ಅಲ್ಲಿ ಸಿಕ್ತಿ ಅಲ್ಲೋ ಮಾಮ. ಏನಿದೆ ಇದು? ಖಾತಮಾನ ಆಗತ್ತಲ್ಲ, ಎಲ್ಲಿ ಹೋದ್ರು ಒಮ್ಮೆನೂ ಹೊಡ್ಯಾಕತ್ತಿಲ್ಲ ನೀ ನನಗೆ. ಬರೇ ಸಾಯತಿಪ್ಪ, ಬರೇ ಸಾಯತಿ. ಮತ್ತೆ ನಿಮ್ ಎಲ್ಲದಾರ ನೋಡ್ಕೊಂಡ್ ಬರೋನ್ ಬರ್ರಿ. ಬಟ್ ಇಲ್ಲಿ ಫೈಟ್, ಓ ಮೈ ಗಾಡ್, ಇಲ್ಲಿ ಫೈಟ್ ಆಗ್ತಾ ಉಂಟು. ಬರ್ರಿ, ಇಲ್ಲಿ ಯಾ ಉಂಟು ಅದ ನೋಡೋಣ. ಏ ಕಾಕ, ಓಪಿ, let's go. ನಮ್ದು ಇಲ್ಲಿ 18 ಕಿಲ್ಸ್, ಖತರ್ನಾಕ್. ಇಲ್ಲಿ ಹೆಡ್ ಶಾಟ್ ಹೊಡೆದೆ. ಬರ್ರಿ ಗೈಸ್, ಈ ಕಡೆ ಯಾರಿಗೋ ಹೊಡ್ಯಾತಿದ್ದ ಅವ, ಅವ ಯಾರಂತ ನೋಡ್ಕೊಂಬರು. ಆ ಪುಣ್ಯಾತ್ಮ ಎಲ್ಲದ ನೋಡ್ಕೊಂಬರು. ಓ ಮತ್ತು ಇಲ್ಲಿ ಅಯ್ಯೋ ಕಿಲ್ ಚೋರಿ ಹಾಕಿತ್ತಲ್ಲೋ ಮರ್ಯ. ಬರ್ರಿ ಗೈಸ್, ಅವ್ನು ನಾವು ತೊಗೊಂಡೆ, ಬಟ್ ಇಲ್ಲಿ ಕಿಲ್ ಚೋರಿ ಹಾಕಿತ್ರಿ. ಬರೀ ಈಗ ಬರೇ 3 ಮಂದಿ ಉಳ್ದಾರ. ಮುಂದೊಬ್ಬ ಎನಿಮಿ. ಏ ಕಾಕ, ಈ ಕಡೆ ನೋಡು, ಇಲ್ಲ ಅದೇನ ಅಲ್ಲಿ ಇಲ್ಲಿ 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 ಹುಕಾಂಗ್ ಹುಕ್ಕಾಂಗ್ ಡಾರ್ಲಿಂಗ್ ಬಂತಲ್ಲಿದೆ. ಅಯ್ಯೋ, ಗಾಡಿ ತೊಗೊಂಡು ನೋಡಾತಿಲ್ಲು. ಹೌದಲೇ ಮಗನ, ಬದ್ದರ ಮಗನ, ಏನ್ ಲೇ ಏನ್ ಲೇ ನೀ ಹೆದರಿ ಓಡಿಬಿಡುದ ಈ ನಮನಿ? ಹಾ, ಬರ್ರಿ ಗೈಸ್, ಇಲ್ಲಿ ನಮ್ದು ಲಾಸ್ಟ್ 3 ಮೆಂಬರ್ಸ್ ಅದಾರ, ಕೆಳಗ ಅದಾರ ಅವ್ರ. ಯಾಕಂದ್ರ ಅವ ಅವ್ರ ಟೀಮೇಟ್ಸ್ ಕಡೆ ಹೋದಾರ ಈಗ ಓಡಿ. ನನ್ನ ಚಡ್ಡಿ ಹರಿದ ಅಂತಡಿ ಅವ ಅಂತ. ಬರ್ರಿ ಗೈಸ್, ಟೀಮೇಟ್ ಕಡೆ ಹೋದ ಎಲ್ಲೋ ಗೊತ್ತಿಲ್ಲ. ಈ ಕಾಲ ಅಲ್ಲಿ ಅಲ್ಲಿ ಫೈಟ್ ಆಗತ್ ನೋಡ್ರಿ ಅವ್ನು ಅವನು. ಬರ್ರಿ ಗೈಸ್, ಇಲ್ಲಿ ಇಲ್ಲಿ ಕಿಲ್ ಸಿಗು ಕಾಕ, ಒಂದ್ರ ಕಿಲ್ ಹೊಡಿಯು. ಇದೇನಿದೆ ಒಪ್ಪಿ, ಅವ ಸತ್ತ. ಬಟ್ ನೀವು ನೋಡ್ರಿ ಇವ. ಸೊ ಗೈಸ್, ಎಷ್ಟು ಹೊಡೆದ್ರು ಅವ್ರು ಮತ್ತು ರಿವೈವ್ ಆಗತ್ತಾರ ರೀಪ. ಅದು ದಿಮಿತ್ರಿ ಸೋನಿಯಾ ಏನು ಕಾಂಬಿನೇಷನ್ ಹಾಕೊಂಬಂದಾರ. ಓಪಿ, ಇವ ಹೌದಾ, ಇವ್ ಪೂರ ತೊಗೊಂಡ್ಬಿಡ್ತೇನೆ. ಮತ್ತು ರಿವೈವ್ ಮಾಡ್ಯಾರ ರೀ ಗೈಸ್ ಅವ್ರ. ನೋಡ್ರಿ ಅಲ್ಲಿ, ಹೌದಲ್ಲೇ ಬದ್ದರ್ ಮಕ್ಕಳ್ರೆ, ರಿವೈವ್ ಒಂದು ಮಾಡಕ್ ಬರ್ತೈತೆ ನೋಡ್ರಿ ಇವ್ರಿಗೆ. ಆಡಾಕ್ ಬರ್ಲಿಲ್ಲ ಅಂದ್ರು ಅಂತ ಲಾಬಿ ರೀ ಇದು. ಬರೀ ರಿವೈವ್ ಮಾಡ್ತಾರ್ರಿ, ಆಡಾಕ್ ಬಂದಿಲ್ಲ ಅಂದ್ರು ರಿವೈವ್. 20 ಕಿಲ್ ಆಗೈತ್ರಿ ನಮ್ದು. ನೀವೇ ಹೇಳ್ರಿ, ಫ್ರೀ ಫೈರ್ಗೆ ಏನು ಅನ್ಬೇಕು? ಡೈಮಂಡ್ 3ನಾಗ ಇಂಥ ಲಾಬಿ ಕಳ್ಸ್ಯಾರಂದ್ರೆ ನೀವೇ ಹೇಳ್ರಿ. ಓಕೆ, ಇದು ನಮಗೆ ಭಯ ಹಾಕೋಬೇಡ್ರಿ. ಮತ್ತೆ ಇವ್ ನೋಡ್ರಿ ಅವ, ಅಯ್ಯೋ ಅವ್ವ, ಒಂದು ಹೆಡ್ ಬಿದ್ದಿಲ್ಲಲ್ಲೋ ಇನ್ ಮ್ಯಾಲ್ ಕುಂತ ಹೊಡೆದ್ರ. ಏನು ಮಾರ್ಯ ಇದು ಗೇಮ್ ಚಡ್ಡಿ ಏನು ಮಾರ್ಯ, ಚಡ್ಡಿ ಹರಿದು ಬಡ್ಡ್ಯಾಗ ಬಂದಂಗೆ ಆಕೈತಲ್ಲ ಇದು ಒಮ್ಮೆಮ್ಮೆ. ಹಿಂಗಾದ್ರೆ ಹೆಂಗು ಮಾರ್ಯ? ಏ ಎನಿಮೆ ಬರ್ತಿರ್ಲಿಲ್ಲ ನೀವು ಹೊರಗೆ, ಅಲ್ಲೇ ಮಕ್ಕೊಂಡ್ಬಿಡ್ತೀರಿ ಇವತ್ತು. ಸೊ ಇದು ಒಂದು 15 ನಿಮಿಷ ಕುಂತೇನ್ರಿ, ಇನ್ನೂ ತನಕ ಬರಾತಿಲ್ಲ. ಈಗ ಒಬ್ಬ ಹೊರಗೆ ಬಂದ ನೋಡ್ರಿ ಅವ್ನು. ಅವನು ನೀವು ಯಾರ್ರೀ? ಮೇ ಮೇ 14 ಏನು ಮಾರ್ಯ, ಏನು ನಿಮ್ದು ಗೇಮ್ ಪ್ಲೇ ಏನು ಏನು ಕಾಕ? ಬರ್ರಿ ಗೈಸ್, ಲಾಸ್ಟ್ 2 ಮೆಂಬರ್ಸ್ ಅದಾರ, ಎಲ್ಲ ಅದಾರ ನೋಡೋಣ. ಝೋನು ಕೆಳಗಾತ್, ಬರ್ರಿ ಝೋನ್ ಕಡೆ ಹೋಗು ನೀನು. ಝೋನ್ಯಾಗೇನೋ ಬಂದಿರಿ ಗೈಸ್, ಬಟ್ ಲಾಸ್ಟ್ ಒಳಗೆ ಇಬ್ರಿಬ್ರು ಬೇರೆ ಬೇರೆ ಟೀಮ್ದವ್ರು ಅದಾರ ಇವ್ರೆ.
ಇಬ್ರು ಫೈಟ್ ಮಾಡತ್ತಾರಿ. ಅವನು ಹುಚ್ಚನ ಹೊಡ್ದಂಗೆ ಹೊಡ್ಯಾತಾರಿ. ಬಟ್ ಇವ್ ನೋಡ್ರಿ, ಇವ್ ಬಂದ ಉಪ್ಪಿ, ಇವಂಗ ಹೆಡ್ ಶಾಟ್. ಇನ್ನೂ ಒಬ್ಬನ ಅದಾನ, ಇವನು ಉಪ್ಪಿ. Let's go guys, ಇಲ್ಲಿ ನಮ್ದು ಭೂಯ ಆಗೈತ್ರಿ. ಇದ ಮಾತಿಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಇದು ಜಸ್ಟ್ ಕಾಮಿಡಿಗೆ ಹಂಗ ಹಾಕೇನ್ರಿ. ಹೋಂಡಾ ಲಾಬಿ ಸೋಲೋ ಸ್ಕ್ವಾಡ್ ರೀ ಇದು. ಬೇಗ ನೋಡ್ಬೋದ್ರಿ, ಬಾಜು 71 ಪ್ಲಸ್ ಇದಾಗೈತ್ರಿ ನಮ್ದು. ಪ್ಲಸ್ 23 ಕಿಲ್ಸ್ ಆಗ್ಯಾವ್ರಿ. ಈ ಗೇಮ್ ಪ್ಲೇಗೆ ನೀವು free fire ಏನು ಅನ್ಬೋದು ನೀವ ನೋಡ್ರಿ. ಯಾಕಂದ್ರೆ ಡೈಮಂಡ್ 3ನಾಗದೇವಿ, ಇಂಥ ಲಾಬಿ ಬಂದೈತೆ ಅಂದ್ರೆ ನೀವೇ ಹೇಳ್ಬೇಕ್ರಿ ಏನ್ರಿ. ಈಗ ನಾ ಅಂತೂ ಹೇಳಕ್ಕೇನು ಆಗುದಿಲ್ಲ. 71+ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ. ನೀವು ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ, ಬೈ. ಸೊ ಈ ವಿಡಿಯೋ ಹಾಕಿದ ರೀಸನ್ ಏನಪ್ಪಾ ಅಂದ್ರೆ, ನೀವು ಭಾಳ ಜನ ಹೇಳ್ತೀರಿ ನೂಬ್ಡಾ ಲಾಬಿ ನೂಬ್ಡಾ ಲಾಬಿನಾಗಂತ. ನಾರ ಏನು ಮಾಡ್ಲಿ ರೀ ಗೈಸ್? ಇಂಥ ಡೈಮಂಡ್ 3 ಲಾಬಿನೇ ಹಿಂಗೆ ಬಂದ್ರೆ ನಾರ ಏನು ಮಾಡ್ಲಿ ಹೇಳ್ರಿ ಗೈಸ್? ನೀವೇ ಕಮೆಂಟ್ ಮಾಡಿ ಹೇಳ್ಬಿಡ್ರಿ ಇವತ್ತು. ಜೈ ಕರ್ನಾಟಕ.